ಮೇಡಮ್, ನೀವು ವರ್ಕಿಂಗಾ ಸ್ಟೂಡೆಂಟಾ?
ವರ್ಕಿಂಗ್.
ಏನು ವರ್ಕ್ ಮಾಡ್ಕೊಂಡಿರೋದು?
ನಾನು ಫಿನಾನ್ಸಲ್ಲಿರೋದು, ನಾನು chartered accountant.
ಓ nice, chartered accountant. ಈಗ ಒಂದು ಸುದ್ದಿ ಬರ್ತಾ ಇದೆ, ಪ್ರಪೋಸಲ್ ಇಟ್ಟಿದ್ದಾರೆ ಸರ್ಕಾರದ ಮುಂದೆ. 9 ಅವರ್ಸ್ ಇತ್ತು ಮುಂಚೆ ಅಫಿಷಿಯಲ್ ಡ್ಯೂಟಿ IT ಎಂಪ್ಲಾಯೀಸ್ಗೆ, ಈಗ ಸುಮಾರು 14 ಅವರ್ಸ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಪ್ರಪೋಸಲ್ ಇಟ್ಟಿದ್ದಾರೆ, ಇದ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ಅದು ಯಾರಿಗೂ ಆಗೋಂಥ ಕೆಲಸ ಅಲ್ಲ. ಏಕೆಂದರೆ 9 ಅವರ್ಸ್ ಕೆಲಸ ಮಾಡೋದೇ ಎಲ್ಲರಿಗೂ ಕಷ್ಟ ಆಗಿದೆ. ಮತ್ತು ಇವಾಗ ಎಲ್ಲ ವರ್ಕ್ ಫ್ರಮ್ ಹೋಮ್ ಬಂದಮೇಲೆ ಮತ್ತೆ ಮನೆಗೆ ಬಂದ ಮೇಲೂ ವರ್ಕ್ ಸ್ಟ್ರೆಚ್ ಮಾಡಿ ಅದು ಇದು ಅಂತ ಹೇಳ್ತಾರೆ. ಸೊ ಅವ್ರು ಅಫಿಷಿಯಲಾಗಿ 14 ಅವರ್ಸ್ ಮಾಡಿದ್ರೆ ನಮಗೆಲ್ಲ ತುಂಬಾ ಕಷ್ಟ ಆಗುತ್ತೆ.
ಅಂದರೆ ಸುಮಾರು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ನಾನು ಆಲ್ಮೋಸ್ಟ್ ಒಂದು 2 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ.
ಸೊ ನಿಮ್ದು ಎಷ್ಟಿದೆ ವರ್ಕ್ ಅವರ್ಸು ಹೇಳ್ಬೋದು ಅಂದರೆ?
ವರ್ಕ್ ಅವರ್ಸು ನಮ್ದು ಯಾವಾಗಲೂ ಅಫಿಷಿಯಲಿ ಕಡಿಮೆನೇ ಇರುತ್ತೆ, ಬಟ್ ಅನ್ಅಫಿಷಿಯಲಿ ಯಾವಾಗಲೂ ಒಂದು 10 ಅವರ್ಸ್ 12 ಅವರ್ಸೇ ಆಗುತ್ತೆ. ಸೊ ಯಾ,
ಮತ್ತು ನೀವು ಫೈನಾನ್ಸ್ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ಇವತ್ತು ಯೂನಿಯನ್ ಬಜೆಟು ಮಂಡನೆ ಆಗಿದೆ. ಈ ಬಜೆಟ್ನಲ್ಲಿ ಕೆಲವೊಂದಷ್ಟು ಕಮೋಡಿಟೀಸ್ ಮೇಲೆ ಜಾಸ್ತಿ ಮಾಡಿದ್ದಾರೆ ಪ್ರೈಸು, ಕೆಲವೊಂದಷ್ಟು ಮೇಲೆ ಕಮ್ಮಿ ಮಾಡಿದ್ದಾರೆ. ಇದು ನಿಮಗೆ ಒಳ್ಳೆಯ ಬೆಳವಣಿಗೆ ಅನ್ನಿಸ್ತಾ ಇದೆಯಾ? ಯಾಕಂತಂದರೆ ಗೋಲ್ಡ್ ಸಿಲ್ವರ್ ಮೇಲೆಲ್ಲ ಕಡಿಮೆ ಮಾಡಿದ್ದಾರೆ, ಮತ್ತು ಕೆಲವೊಂದು ಕಡೆ ನಿಮಗೆ ನೆಟ್ವರ್ಕಿಂಗ್ ಆಗಲಿ ಅದ್ರ ಮೇಲೆಲ್ಲ ಜಾಸ್ತಿ ಮಾಡಿದ್ದಾರೆ ಬೆಲೆನ, ಮತ್ತು ಕ್ಲೋತ್ಸ್ ಮೇಲೆಲ್ಲ ಜಾಸ್ತಿ ಮಾಡಿದ್ದಾರೆ. ಇದು ನಿಮಗೆ ಒಳ್ಳೆ GDP ಏನನ್ನ ಡೆವಲಪ್ ಆಗುತ್ತಾ ಇದರಿಂದ?
ಅದು ಅಷ್ಟೊಂದು ಗೊತ್ತಿಲ್ಲ. ಮೇ ಬಿ ಒಳ್ಳೆ ಡೆವಲಪ್ಮೆಂಟ್ ಇರ್ಬೋದು, ಬಟ್ ಎಲ್ಲದು ಅದೇ ಅಂದರೆ ಡೈಲಿ ಯೂಸೇಜ್ ಮಾಡೋವಂಥ ಕಮೋಡಿಟಿ ಪ್ರೈಸಸ್ ಜಾಸ್ತಿ ಮಾಡೋದು ಜನಗಳಿಗೆ ಕಷ್ಟ ಆಗ್ಬೋದು. ಯಾಕೆಂದರೆ ಇಂಡ್ಯಾದಲ್ಲಿ ಎಲ್ಲ ಸ್ವಲ್ಪ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳೇ ಜಾಸ್ತಿ, ಹಾಗಾಗಿ.
ಅಂದರೆ ಈಗ ಈ ಸರ್ಕಾರ ಬಂದಿರೋದು, ಕಾಂಗ್ರೆಸ್ ಸರ್ಕಾರ ಎಷ್ಟೊಂದು ಫ್ರೀ ಗ್ಯಾರಂಟಿ ಭರವಸೆಗಳನ್ನ ಕೊಡ್ತು ಮತ್ತು ನಡ್ಕೊತಾ ಇದ್ದಾರೆ. ಇದು ಫೈನಾನ್ಷಿಯಲಿ ಸ್ಟೆಬಿಲಿಟಿ ಇರುತ್ತಾ ರಾಜ್ಯ ಈ ರೀತಿ ಫ್ರೀ ಕೊಟ್ಟರೆ?
ಖಂಡಿತ ಇಲ್ಲ. ಎಲ್ಲರಿಗೂ ಕೊಟ್ಟು ಕೊಟ್ಟು ಅದು ಉಪಯೋಗ ಆಗಬೇಕಾಗಿರೋರಿಗಿಂತ ಬೇರೆಯವ್ರ ಅಡ್ವಾಂಟೇಜ್ ತೊಗೊಳ್ಳೋದೇ ಜಾಸ್ತಿ. ಹಾಗಾಗಿ ಈ ಥರ ಎಲ್ಲರಿಗೂ ಕೊಟ್ಟು ಕೊಟ್ಟು ಯಾವತ್ತಾದರೂ ಸರ್ಕಾರದ ಹತ್ರ ದುಡ್ಡು ಖಾಲಿ ಆಗೇ ಆಗುತ್ತೆ.
ಅಂದರೆ ನೀವು ಹೇಳ್ತಾ ಇರೋದು ನೆಕ್ಸ್ಟ್ ಇದೇ ರೀತಿ ಸರ್ಕಾರ ಎಲ್ಲ ಫ್ರೀ ಕೊಡ್ತಾ ಹೋದರೆ same economic crisis which happened in Pakistan will repeat ಅಂತ.
ಗೊತ್ತಿಲ್ಲ, let's see.
Okay, thank you madam. ಈಗ ಬೆಲೆ ಏರಿಕೆ ಆಗಿದೆಯಲ್ಲ, ನಿಮ್ಮ ಜೀವನ ಹೇಗೆ ನಡೀತಾ ಇದೆ?
ಹೌದು, ಎಲ್ಲ ರೇಟು ತುಂಬ ಜಾಸ್ತಿ ಆಗಿದೆ ಇವಾಗ. ಪ್ರತಿಯೊಂದು ದಿನನಿತ್ಯದ್ದು, ದಿನ ಪ್ರತಿನಿತ್ಯ ಬೇಕಾಗಿರೋ ಐಟಮು ಅಂದರೆ ಇವಾಗ ಫುಡ್ ಐಟಮ್ಸು, ತರಕಾರಿ ಆಗಲಿ ಹಾಲಾಗಲಿ ಎಲ್ಲ ಪ್ರತಿಯೊಂದು ಐಟಮು ರೇಟ್ ಜಾಸ್ತಿ ಆಗಿದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಮೊದಲಿಗಿನ್ನ ನಾವು ಜಾಸ್ತಿ ತೊಗೊಳೋದು ಇವಾಗ ಕ್ವಾಂಟಿಟಿ ಕಮ್ಮಿ ಮಾಡ್ಕೊತೀವಿ, ತೊಗೊಳ್ಳೋದು ಪರ್ಚೇಸ್ ಮಾಡೋದು ಅದೆಲ್ಲನೂ ಸ್ವಲ್ಪ ಅಂದರೆ ಇನ್ನೂ ಸ್ವಲ್ಪ ಜನಗಳಿಗೆಲ್ಲ ಇನ್ನೂ ಸ್ವಲ್ಪ ಇದಿರ್ತಾರೆ ಅವ್ರಿಗೆಲ್ಲ ತುಂಬ ತೊಂದರೆನೇ ಆಗುತ್ತೆ ಇದರಿಂದ.
ಸೊ ಯಾವುದು ನೆಸೆಸಿಟಿ ಇದೆ ಆ ಐಟಮಲ್ಲಿ ರೇಟ್ ಕಮ್ಮಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಅನಿಸುತ್ತೆ. ದಿನನಿತ್ಯ ಬೇಕಾಗಿರೋ ಐಟಮ್ಮು, ಪ್ರತಿನಿತ್ಯ ಊಟ ಇದೆ, ತರಕಾರಿಗಳು, ಈ ಥರ ಐಟಮೆಲ್ಲ ಪ್ರತಿನಿತ್ಯ ಬೇಕಾಗಿರೋ ಐಟಮೆಲ್ಲ ಅದರಲ್ಲಿ ಕಮ್ಮಿ ಮಾಡಿದ್ರೆ ಜನಗಳಿಗೆ ತುಂಬ ಎಲ್ಪ್ ಆಗುತ್ತೆ ಅಂತ ನನಗನ್ಸೋದು.
ಅಂದರೆ ಈಗ ಸರ್ಕಾರ ಬಂದು 1.5 ವರ್ಷ ಆಗಿದೆ ಸುಮಾರು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು. ಸೊ ನಿಮಗೆ ಅವ್ರ ಅಧಿಕಾರ ಚೆನ್ನಾಗಿದೆ ಅನ್ನಿಸ್ತಾ ಇದೆಯಾ? ಎಷ್ಟೊಂದು ಗ್ಯಾರಂಟಿ ಕೂಡ ಕೊಟ್ಟಿದ್ದರು, ಕೆಲವೊಂದು ಗ್ಯಾರಂಟಿಗಳು ನಡ್ಕೊಂಡ್ರು ಅದೇ ರೀತಿ. ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಗ್ಯಾರಂಟಿ ನಮ್ಗೆ ಯಾವುದು ಸಿಕ್ಕಿಲ್ಲ, ಸೊ ಹಂಗಾಗಿ ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಯಾಕೆ ಅಂದರೆ ಗ್ಯಾರಂಟಿ ಸಿಕ್ಕಿರೋದು ಇವಾಗ BPL ನಾವು ಮಿಡ್ಲ್ ಕ್ಲಾಸವ್ರಿಗೆ ಅಷ್ಟೊಂದು ಇದು ಯೂಸ್ ಆಗಿಲ್ಲ ಗ್ಯಾರಂಟಿಗಳು. ಗ್ಯಾರಂಟಿ ಯೂಸ್ ಆಗಿರೋದೆಲ್ಲ ಇದು ಕೆಳಗಡೆಯವ್ರಿಗೆ ಯೂಸ್ ಆಗಿದೆ, ಅಂಥವ್ರಿಗೆ ಆಗಿರ್ಬೋದು. ನಮಗೆಲ್ಲ ಏನು ಅಷ್ಟೊಂದು ಅದರಿಂದ ಬೆನಿಫಿಟ್ ಏನೂ ಸಿಕ್ಕಿಲ್ಲ ನಮಗೆ ಅದು ಗ್ಯಾರಂಟಿಗಳಿಂದ. ಸೊ ಹಂಗಾಗಿ ನಮಗೇನು ಗೊತ್ತಾಗ್ತಾಯಿಲ್ಲ. ಇವಾಗ ರೇಟ್ ಜಾಸ್ತಿ ಆಗಿರೋದ್ರ ಬಗ್ಗೆ ಮಾತ್ರ ನಾವು ಹೇಳ್ಬಲ್ವಿ, ರೇಟ್ ಜಾಸ್ತಿ ಆಗಿದೆ.
ಮತ್ತು ಇವತ್ತು ಬಜೆಟ್ನಲ್ಲಿ ಹೇಳ್ತಾ ಇದ್ರು ಚಿನ್ನ ಬೆಳ್ಳಿ ದರ ಇಳಿಕೆ ಆಗಿದೆ ಅಂತ, ಇಳಿಕೆ ಮಾಡ್ತಾರೆ ಅಂತ. ಇದ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅದಂದರೆ ಒಂದು ರೀತಿ ಒಳ್ಳೇದು. ಇವಾಗ ಸ್ವಲ್ಪ ಮದುವೆ ಮಾಡೋರು ಹೆಣ್ಮಕ್ಳಿಗೆ ಅವ್ರಿಗೆ ಸ್ವಲ್ಪ ಕಮ್ಮಿ ಮಾಡಿದ್ರೆ ಒಂದು ಸ್ವಲ್ಪ ಅಫೋರ್ಡ್ ಮಾಡ್ಬೋದು, ಅವರು ತೊಗೊಬೋದು. ಮೊದಲು ಅಂದರೆ ಇವಾಗ ಚಿನ್ನ ತುಂಬ ಗಗನಕ್ಕೆ ಹೊರ್ಟೋಗಿತ್ತು ರೇಟು. ಇವಾಗ ಚಿನ್ನ ಕೊಡೋದು ಅಂದರೆ ತುಂಬ ಕಷ್ಟ ಆಗೋಗಿದೆ ಇವಾಗ ತೊಗೊಂಡು ಕೊಡೋದು ಅನ್ನೋದು. ಸೊ ಹಂಗಾಗಿ ಸ್ವಲ್ಪ ಕಮ್ಮಿ ಮಾಡಿದ್ದು ಒಂದು ರೀತಿ ಒಳ್ಳೆಯದೇ ಇದೆ ಅಂತ ಅನಿಸುತ್ತೆ ನನಗೆ. ತುಂಬಾ ಕಂಟ್ರೋಲ್ ಇಲ್ದಂಗೆ ಹೋಗ್ತಾಯಿತ್ತು ಅದೆಲ್ಲ, ರೇಟು ಜಾಸ್ತಿ ಆಗಿತ್ತು. ಸೊ ಸ್ವಲ್ಪ ಕಮ್ಮಿ ಮಾಡಿರೋದು ಜನಗಳಿಗೆ ಯೂಸ್ ಆಗುತ್ತೆ ಅನಿಸುತ್ತೆ.
ಮತ್ತು ಬಟ್ಟೆಗಳ ಮೇಲೆ ಬೆಲೆ ಏರಿಕೆ ಮಾಡಿದ್ದಾರೆ ಬಜೆಟ್ನಲ್ಲಿ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಬಟ್ಟೆಗಳು ಏರಿಕೆ ಇದೆ, ಅವರವರು ಇದ್ರಂಗೆ ತೊಗೊತಾರೆ ಜನ, ಅವರವರ ಕೆಪಾಸಿಟಿ ಇದ್ರ ಥರ ಹೆಂಗೆ ಬೇಕೋ ಹಂಗೆ ತೊಗೊತಾರೆ. ಬಟ್ ನನಗೆ ಅನಿಸೋದು ಜನಗಳಿಗೆ ಯೂಸ್ ಆಗೋವಂಥ ಐಟಮಲ್ಲಿ ರೇಟ್ ಕಮ್ಮಿ ಇಡೋದು ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ.
ಸರಿ.